ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನಾನು ಕಳೆದ ವಿಡಿಯೋದಲ್ಲಿ ಮಲ್ಲಿಗೆಯ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬಂದು ಗಿಡ ತುಂಬ ಹೂವಾಗಬೇಕಾದ್ರೆ ಯಾವ ಗೊಬ್ಬರ ಹಾಕಬೇಕು, ಯಾವ ರೀತಿ ಹಾಕಬೇಕು ಎಂಬುದು ಕಳೆದ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸಿದ್ದೇನೆ ಸ್ನೇಹಿತರೆ. ಆ ಗೊಬ್ಬರ ಹಾಕಿದ ನಂತರ ನನ್ನ ಗಿಡ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ಅಂದರೆ ಪ್ರತಿಯೊಂದು ಗಿಡದ ಗೆಲ್ಲುಗಳಲ್ಲೂ ಚಿಗುರಿಟ್ಟು ಮೊಗ್ಗಿಟ್ಟಿದೆ, ತುಂಬ ಚೆನ್ನಾಗಿದೆ. ಈಗ ನಿಮಗೆ ಗಿಡ ಸ್ವಲ್ಪ ಡಾರ್ಕ್ ಹಳದಿಯಾಗಿ ಕಾಣ್ತಾ ಉಂಟು, ಇಷ್ಟು ಹಳದಿಯಾಗಿ ಗಿಡ ಇಲ್ಲ. ಅಂದರೆ ಸಂಜೆ ಹೊತ್ತು ಬಿಸಿಲಿಗೆ ನಾನು ಈ ವಿಡಿಯೋ ಮಾಡಿದ್ದು, ಹಾಗಾಗಿ ನಿಮಗೆ ಸ್ವಲ್ಪ ಆ ಬಿಸಿಲಿಗೆ ಆ ಗಿಡ ಆ ರೀತಿ ಕಾಣ್ತಾ ಇದೆ ಅಷ್ಟೇ, ಇನ್ನೇನಿಲ್ಲ. ಆದರೆ ಆ ಹಿಂಡಿ ಮತ್ತು ಗೊಬ್ಬರ ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿದೆ. ಅಂದರೆ ನನಗೀಗ ಗಿಡ ನೋಡುವಾಗಲೇ ಖುಷಿ ಆಗ್ತಾ ಉಂಟು. ಅಂದರೆ ನನ್ನ ಹಿಂದೆ ಯಾವ ರೀತಿ ಇತ್ತು ನೋಡಿ ಹೋದ ವರ್ಷ ಎಲ್ಲ, ಆ ರೀತಿಗೆ ಗಿಡ ಬರ್ತಾ ಉಂಟು. ನೋಡುವಾಗ ತುಂಬಾ ಖುಷಿ ಆಗ್ತಾ ಉಂಟು. ಪ್ರತಿಯೊಂದು ಗಿಡದ ಗೆಲ್ಲುಗಳಲ್ಲೂ ಚಿಗುರು ಇಡ್ತಾ ಇದೆ. ಅದಕ್ಕೆ ನಾನು ಹೇಳಿದ್ದು ಸ್ನೇಹಿತರೆ, ನೆಲಕಡಲೆಯ ಹಿಂಡಿ ನಮ್ಮ ಮಲ್ಲಿಗೆಯ ಗಿಡಕ್ಕೆ ಒಂದು ಏನು ಗಿಡದಲ್ಲಿ ಚೆನ್ನಾಗಿ ಚಿಗುರು ಬಂದು ಹೂ ಇಡಲಿಕ್ಕೆ ಪ್ರಮುಖ ಒಂದು ಗೊಬ್ಬರ ಅಂತ ಹೇಳ್ಬಹುದು. ಅಂದರೆ ಹಿಂಡಿ, ನೆಲಕಡಲೆ ಹಿಂಡಿ ತುಂಬ ಚೆನ್ನಾಗಿದೆ. ಒಮ್ಮೆ ನಿಮ್ಮ ಗಿಡಗಳಿಗೂ ಹಾಕಿ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನಿಮಗೆ ಬೇಕಿದ್ರೆ ಚಿಪ್ಸ್ ರೂಪದಲ್ಲೂ ಹಾಕ್ಬೋದು, ಅಥವಾ ನಿಮಗೆ ರಸಗೊಬ್ಬರ ಮಾಡಿ ಕೂಡ ನಿಮಗೆ ಗಿಡಕ್ಕೆ ಹಾಕ್ಬೋದು. ಅಂದರೆ ಅದನ್ನು ಒಂದು ವಾರ ಕೊಳೆಲಿಕ್ಕೆ ಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ತೆಳು ಮಾಡಿ ಗಿಡಕ್ಕೆ ಹಾಕಿದರೆ ನಿಮಗೆ ಬೇಗ ರಿಸಲ್ಟ್ ಬರ್ತದೆ, ತುಂಬ ಚೆನ್ನಾಗಿ ಬರ್ತದೆ ಸ್ನೇಹಿತರೆ, ಅದರಲ್ಲಿ ಡೌಟೇ ಇಲ್ಲ. ಹಾಗೆ ನಾನೀಗ ಏನು ಹಿಂಡಿ ಮತ್ತು ಗೊಬ್ಬರ ಹಾಕಿದ ನಂತರ ನೆಕ್ಸ್ಟ್ ಡೇ ನಾನು ಮಲ್ಲಿಗೆ ಹೂವಾಗಲಿಕ್ಕೆ ಸ್ಪ್ರೇ ಹಾಕಿದ್ದೇನೆ. ಇವತ್ತಿಗೆ ಒಂದು ವಾರ ಕಳೆಯಿತು, ತುಂಬ ಚೆನ್ನಾಗಿದೆ. ಅಂದರೆ ನನಗೆ ತುಂಬ ಖುಷಿ ಆಗ್ತದೆ. ನಾನು ಅಂದರೆ ಹಣ ಕೊಟ್ಟು ಗೊಬ್ಬರ ತಂದದಕ್ಕೂ ಸಾರ್ಥಕ ಅಂತ ಅನಿಸಿತು. ನನಗೆ ಸ್ವಲ್ಪ ಭಯ ಆಗ್ತಾಯಿತ್ತು, ಯಾಕಂತ ಹೇಳಿದರೆ ಕೆಲವೊಂದು ಗ್ರೋ ಬ್ಯಾಗಲ್ಲಿ ನಾನು ನೀರು ಹಾಕುವಾಗ ಅದರಲ್ಲಿ ಆ ಹಿಂಡಿ ಏನು ನೀರಿನಲ್ಲಿ ಕರಗ್ತದೆ ನೋಡಿ, ಆಗ ನೀರಿನ ಜೊತೆ ಆ ಹಿಂಡಿಯ ಮಿಶ್ರಣ ಕೂಡ ಹೊರ ಬರ್ತಾ ಇತ್ತು. ಆಗ ಏನೋ ಅಂತ ನನಗೊಂದು ಡೌಟ್ ಇತ್ತು, ಆದರೆ ಪರವಾಗಿಲ್ಲ, ತುಂಬ ಚೆನ್ನಾಗಿ ಗಿಡ ಬಂದಿದೆ. ನೆಕ್ಸ್ಟ್ ನಾನು ನಿಮಗೆ ವಿಡಿಯೋದಲ್ಲಿ ಹಿಂಡಿ ಹಾಕಿದ ನಂತರ ನನ್ನ ಗಿಡದಲ್ಲಿ ಎಷ್ಟು ಹೂವಾಯಿತು, ಏನೆಲ್ಲ ಬದಲಾವಣೆ ಆಯಿತು ಎಂಬುದು ಅದು ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ನೆಕ್ಸ್ಟ್ ಹೂವಾಗುವಾಗ ಒಂದು ಸುಮಾರು 2 ವಾರ ಬಿಟ್ಟು ನನಗೆ ಇನ್ನೂ ಜಾಸ್ತಿ ಹೂವಾಗ್ಬೋದು ಅಂತ ನನಗೆ ಅನಿಸ್ತದೆ. ಯಾಕಂತ ಹೇಳಿದರೆ ಅಷ್ಟು ಮೊಗ್ಗು ಉಂಟು ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಏನಂತ ಹೇಳಿದರೆ ಸ್ಪ್ರೇ ನನ್ನ ಹತ್ರ ತುಂಬ ಜನ ಕೇಳೋದು, ನಾನು ತುಂಬ ವಿಡಿಯೋದಲ್ಲಿ ತಿಳಿಸಿದ್ದೇನೆ, ನಾನು ಯಾವ ಸ್ಪ್ರೇ ಹಾಕ್ತೇನೆ, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು, ಹೇಗೆ ಸ್ಪ್ರೇ ಮಾಡಬೇಕು, ಯಾವ ಟೈಮಲ್ಲಿ ಸ್ಪ್ರೇ ಹಾಕಬೇಕು ಎಂದು ನಾನು ವಿಡಿಯೋದಲ್ಲಿ ತಿಳಿಸಿದ್ದೇನೆ, ಡಿಟೇಲಾಗಿ ತಿಳಿಸಿದ್ದೇನೆ. ಆದರೂ ನೀವು ಯಾವ ಸ್ಪ್ರೇ ಹಾಕ್ತೀರಿ ಅಂತ ಹೇಳಿ ತುಂಬ ಜನ ನನಗೆ ಕಾಲ್ ಮಾಡಿ ಯಾವ ಸ್ಪ್ರೇ ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ತೀರಿ ಅಂತೆಲ್ಲ ಕೇಳ್ತಾರೆ. ಸ್ನೇಹಿತರೆ, ನಾನು ಮೈಕ್ರೋಲಾ ಮತ್ತು ಮಲ್ಟಿಪ್ಲೆಕ್ಸ್ ಇದು ಎರಡನ್ನು ಬಿಟ್ಟು ನಾನು ಬೇರೆ ಯಾವ ಸ್ಪ್ರೇ ಕೂಡ ಹೂವಾಗಲಿಕ್ಕೆ ಹಾಕುವುದಿಲ್ಲ. ಇದು ಎರಡನ್ನೇ ಹಾಕುವುದು. ಪ್ರತಿ ಎರಡು ಕೂಡ ಮೈಕ್ರೋಲಾ ಮತ್ತು ಮಲ್ಟಿಪ್ಲೆಕ್ಸ್ ಒಟ್ಟಿಗೆ ನಾನು ಹಾಕೋದು. ಅದನ್ನು 1 ಲೀಟರ್ ನೀರಿಗೆ 2 ml ಆಗಿ ಹಾಕ್ತೇನೆ.
ಮತ್ತು 5 ಲೀಟರ್ ನೀರಿಗೆ 20 ml ಆಗ್ತದೆ. 20 ml ಮೈಕ್ರೋಲ ಮತ್ತು ಮಲ್ಟಿಪ್ಲೆಕ್ಸ್ 20 ml 20 ml ಅಂದರೆ ಒಟ್ಟಿಗೆ 40 ml ಹಾಕಿ 5 ಲೀಟರ್ ನೀರಿಗೆ ಹಾಕಿ ನಾನು ಗಿಡಕ್ಕೆ ಸ್ಪ್ರೇ ಮಾಡೋದು. ಮತ್ತು ನೆಕ್ಸ್ಟ್ ಇನ್ನು ಅದರಲ್ಲಿ ಏನು ಸ್ಪ್ರೇ ಬಾಟ್ಲಲ್ಲಿ ನೀರು ಖಾಲಿ ಆದಾಗ ಮತ್ತೆ 5 ಲೀಟರ್, ಅದು 5 ಲೀಟರಿನ ನಂದು ಸ್ಪ್ರೇ ಬಾಟ್ಲು, 5 ಲೀಟರ್ ನೀರು ಹಾಕಿ ಮತ್ತೆ 20 ml ಮೈಕ್ರೋಲ 20 ml multiplex ಹಾಕಿ ನಾನು ಗಿಡಗಳಿಗೆ ಸ್ಪ್ರೇ ಮಾಡೋದು. ಅದಕ್ಕೆ ನಾನು ಹೇಳೋದು 1 ಲೀಟರ್ ನೀರಿಗೆ 2 ml ಹಾಕಿದರೆ ಸಾಕಾಗ್ತದೆ. ಸ್ವಲ್ಪ ಜಾಸ್ತಿ ಹಾಕಿದರೆ ಏನು ತೊಂದರೆ ಇಲ್ಲ, ಕಡಿಮೆ ಅಂತ ಹಾಕಲಿಕ್ಕೆ ಹೋಗಬೇಡಿ ಸ್ನೇಹಿತರೆ, ಇಷ್ಟೇ, ಇನ್ನೇನಿಲ್ಲ. ಮತ್ತು ಇನ್ನೊಂದು ಸ್ನೇಹಿತರೆ, ನನಗೆ ಚುಕ್ಕಿ ರೋಗಕ್ಕೆ ಆಗಿರ್ಬೋದು, ಹಳದಿ ರೋಗಕ್ಕೆ, ಅದಕ್ಕೆಲ್ಲ ತುಂಬ ಯಾವುದು ಸ್ಪ್ರೇ ಹಾಕೋದು ಅಂತ ಕೇಳ್ತಾರೆ. ದಯವಿಟ್ಟು ನಾನು ಹೇಳೋದು, ಎಲ್ಲ ರೋಗಕ್ಕೂ ನೀವು ಸ್ಪ್ರೇ ಅಥವಾ ಮೆಡಿಸಿನನ್ನು ಹಾಕ್ತಾ ಹೋದರೆ ಅದು ನಿಮ್ಮ ಗಿಡಗಳಿಗೆ ಅದೇ ಸೆಟ್ಟಾಗಿ ಹೋಗ್ತದೆ. ಅದಕ್ಕೋಸ್ಕರ ಆದಷ್ಟು ನೀವು ಏನು ಮೆಡಿಸಿನನ್ನು ಸ್ಪ್ರೇ ಮಾಡೋದು ಕಡಿಮೆ ಮಾಡಿ. ಸಾಧ್ಯ ಆದರೆ ನಿಮಗೆ 15 ದಿನಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ನೀವು ಫೇಗಸಸ್ಸನ್ನು ಒಂದು ಸ್ಪ್ರೇ ಮಾಡಿದರೆ ಸಾಕು, ಬೇರೆ ಏನು ಬೇಡ ಸ್ನೇಹಿತರೆ. ನಿಮಗೆ ನೀವು ಸ್ಪ್ರೇ ಹಾಕಿದ ದಿನ ಚೆನ್ನಾಗಿ ಬಿಸಿಲಿದ್ರೆ ನಿಮಗೆ ಅದರ ರಿಸಲ್ಟ್ ನೆಕ್ಸ್ಟ್ ಡೇನೇ ಗೊತ್ತಾಗ್ತದೆ. ಏನು ಕಾಯಬೇಕಂತ ಏನಿಲ್ಲ, ನೆಕ್ಸ್ಟ್ ಡೇನೇ ಗೊತ್ತಾಗ್ತದೆ. ಹುಳಗಳಿಗೆ, ವೈಟ್ ಫ್ಲೈಸಿಗೆ, ಹಾಗೆ ಚುಕ್ಕಿ ರೋಗ, ಅದಕ್ಕೆಲ್ಲದಕ್ಕೂ ನಾನು ಫೇಗಸಸ್ಸನ್ನೇ ಸ್ಪ್ರೇ ಮಾಡೋದು. ನಾನು ಯಾವಾಗ ಫೇಗಸಸ್ ಸ್ಪ್ರೇ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆವತ್ತಿನಿಂದ ನನ್ನ ಗಿಡದಲ್ಲಿ ಚುಕ್ಕಿ ರೋಗ ಅಂತೂ ಇಲ್ಲ ಸ್ನೇಹಿತರೆ, ಅಷ್ಟೇ. ನೆಕ್ಸ್ಟ್ ನಾನು ಹಾಗಾಗಿ ನಾನು ಜಾಸ್ತಿ ಏನು ಸ್ಪ್ರೇ ಮಾಡಲಿಕ್ಕೆ ಹೋಗೋದಿಲ್ಲ. ಇನ್ನೊಂದು ಸುಟ್ಟು ರೋಗ ಅಂತ ಬಂದರೆ ನಾನು ಅದಕ್ಕೆ ಇದು ಹಾಕ್ತೇನೆ, ಯಾವುದು ಬಾವಸ್ಟಿನ್ ಅಂತ ಬರ್ತದೆ, ಅದು ಪೌಡ್ರಲ್ಲಿ ರೂಪದಲ್ಲಿ ಬರ್ತದೆ. ನನ್ನ ಗಿಡದಲ್ಲಿ ಒಮ್ಮೆ ಸುಟ್ಟು ರೋಗ ಬಂದಿತ್ತು, ಆಗ ನಾನು ಸ್ಪ್ರೇ ಹಾಕಿದ್ದೆ, ಆದರೆ ಮತ್ತೆ ನನ್ನ ಗಿಡದಲ್ಲಿ ಅದು ಬರಲಿಲ್ಲ. ಅದು ಸುಟ್ಟು ರೋಗಕ್ಕೂ ಆಗ್ತದೆ, ಹಾಗೆಯೇ ಚುಕ್ಕಿ ರೋಗಕ್ಕೂ ಒಳ್ಳೆಯದಾಗ್ತದೆ ಯಾವುದು ಬಾವಸ್ಟಿನ್, ಅಷ್ಟೇ, ಇನ್ನೇನಿಲ್ಲ. ಹಾಗೆ ಸ್ನೇಹಿತರೆ, ಪ್ರತಿ 15 ದಿನಕ್ಕೊಮ್ಮೆ ಮಲ್ಲಿಗೆ ಹೂವಾಗಲಿಕ್ಕೆ ಸ್ಪ್ರೇ ಮಾಡಿ. ಯಾರೆಲ್ಲ ಸ್ಪ್ರೇ ಮಾಡ್ತೀನಿ ನೋಡಿ ಅಂಥವರು ಮಾತ್ರ. ಯಾರು ನೀವು ಹೂವಾಗಲಿಕ್ಕೆ ಸ್ಪ್ರೇ ಮಾಡುವುದಿಲ್ಲ, ಬುಡಕ್ಕೆ ಮಾತ್ರ ಏನು ರಸಗೊಬ್ಬರ ಅಥವಾ ಜೀವಾಮೃತ ಗೊಬ್ಬರವನ್ನು ಹಾಕ್ತೀರಿ, ಅದು ನೀವು ಯಾವ ರೀತಿ ಹಾಕ್ತೀರಿ ಅದನ್ನು ನಿಮ್ಮ ಸ್ಟೆಪ್ ಪ್ರಕಾರನೇ ಹಾಕಿ. ಜೀವಾಮೃತ ಗೊಬ್ಬರನೂ ಹಾಗೆಯೇ 15 ದಿನಕ್ಕೊಮ್ಮೆ ಹಾಕಿದರೆ ತುಂಬ ಉತ್ತಮ. ಯಾಕಂತ ಹೇಳಿದರೆ ಅದು ನಾವು ಡೈಲಿ ನೀರು ಹಾಕುವಾಗ ಕೆಲವೊಮ್ಮೆ ನೀರಿನ ಜೊತೆ ಮಿಶ್ರ ಆಗಿ ಅದು ಜ್ಯೂಸಿ ಟೈಪಾಗಿ ಹೊರಗಡೆ ಹೋದರೆ ನಮ್ಮ ಗಿಡಗಳಿಗೆ ಅಷ್ಟು ಏನು ಅದಕ್ಕೆ ಬೇಕಾದಂತಹ ಗೊಬ್ಬರಗಳು ಸಿಗದೇ ಇರೋದ್ರಿಂದ 15 ದಿನಕ್ಕೊಮ್ಮೆ ಜೀವಾಮೃತ ಗೊಬ್ಬರವನ್ನು ಹಾಕಿದರೆ ತುಂಬ ಬೆಸ್ಟ್. ನೀವು ಸ್ಪ್ರೇ, ನಾನೇನು ಮಾಡ್ತೇನೆ ಅಂತ ಹೇಳಿದರೆ 15 ದಿನಕ್ಕೊಮ್ಮೆ ಸ್ಪ್ರೇ, ತಿಂಗಳಿಗೊಮ್ಮೆ ಜೀವಾಮೃತ ಗೊಬ್ಬರ, ಮತ್ತು ಇನ್ನು ನಾನು ಹಿಂಡಿ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಯಾಕಂತ ಹೇಳಿದರೆ ಬಿಸಿಲು ಬಂತಲ್ಲ, ಮಳೆ ಸಂಪೂರ್ಣ ನಿಂತಿತ್ತಲ್ಲ, ಹಾಗಾಗಿ ನಾನು ಹಿಂಡಿ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಇನ್ನು ನಾನು ಯಾವ ಟೈಮಲ್ಲಿ ಹಿಂಡಿ ಹಾಕ್ತೇನೆ ಮತ್ತು ಬೇರೆ ಬೇರೆ ಹಿಂಡಿಗಳನ್ನೆಲ್ಲ ಹಾಕ್ತೇನೆ ಅಂದರೆ ಹರಳು ಹಿಂಡಿ ಆಗಿರ್ಬೋದು, ನೆಲಕಡಲೆ ಹಿಂಡಿ ಆಗಿರ್ಬೋದು, ಅಥವಾ ಬೇವಿನ ಹಿಂಡಿ ಆಗಿರ್ಬೋದು, ಅದು ಯಾವ ಟೈಮಲ್ಲಿ ಹಾಕಬೇಕು ಎಂಬುದು ನಾನು ಮುಂಬರುವ ದಿನಗಳ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಆದರೆ ನೆಲಕಡಲೆಯ ಹಿಂಡಿ ಹಾಕಿದ ನಂತರ ನನ್ನ ಗಿಡದಲ್ಲಿ ತುಂಬ ಚೆನ್ನಾಗಿ ಚಿಗುರಿಟ್ಟು ಒಳ್ಳೆಯ ಮೊಗ್ಗೆಲ್ಲ ಇಟ್ಟಿದೆ. ನೆಕ್ಸ್ಟ್ ನಿಮಗೆ ನಾನು ವೀಡಿಯೋದಲ್ಲಿ ತಿಳಿಸ್ತೀನಿ. ಹಾಗಂತ ಹೇಳಿ ಜಾಸ್ತಿ ನೆಲಕಡಲೆಯ ಹಿಂಡಿ ಹಾಕಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಿಮ್ಮ ಗಿಡದಲ್ಲಿ ಪಾಚಿ ಹಿಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಮ್ಮೆ ನಿಮ್ಮ ಗಿಡದಲ್ಲಿ ಪಾಚಿ ಹಿಡಿದರೆ ಸ್ನೇಹಿತರೆ, ಅದು ನಿಮ್ಮ ಗಿಡ ಮತ್ತೆ ಹೋಯಿತು ಅಂತಲೇ ಲೆಕ್ಕ. ಅಂದರೆ ಅದನ್ನು ಮತ್ತೆ ರೀಸೆಟ್ ಮಾಡಲಿಕ್ಕೆ ತುಂಬ ಕಷ್ಟ ಉಂಟು. ಅಂದರೆ ನಿಮ್ಮ ಗಿಡ ಮೊದಲಿನ ಹಾಗೆ ಆಗಲಿಕ್ಕೆ ತುಂಬ ಕಷ್ಟ ಉಂಟು. ಅದಕ್ಕೋಸ್ಕರ ನೆಲಕಡಲೆಯ ಹಿಂಡಿ ಇತಿಮಿತಿಯಲ್ಲಿದ್ದರೆ ನಿಮ್ಮ ಗಿಡ ತುಂಬ ಚೆನ್ನಾಗಿ ಬರ್ತದೆ. ಅದೇ ನೀವು ಹಾಕೋದು ಜಾಸ್ತಿ ಆದರೆ ನಿಮ್ಮ ಏನು ಗಿಡದಲ್ಲಿ ಪಾಚಿ ರೋಗ ಬರ್ತದೆ. ಅದಕ್ಕೋಸ್ಕರ ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ಹಾಕಿದರೆ ತುಂಬ ಉತ್ತಮ ಸ್ನೇಹಿತರೆ. ಅಷ್ಟೇ. ನಿಮ್ಮ ಇಷ್ಟ, ಲಿಕ್ವಿಡ್ ರೂಪದಲ್ಲೂ ಹಾಕ್ಬೋದು, ಚಿಪ್ಸ್ ರೂಪದಲ್ಲೂ ಹಾಕ್ಬೋದು. ಅದು ನಿಮಗೆ ಹೇಗೆ ಬೇಕು ಹಾಗೆ ನೀವು ಹಾಕಿ ಸ್ನೇಹಿತರೆ. ನಾನು ಚಿಪ್ಸ್ ರೂಪದಲ್ಲಿ ಹಾಕಿದ್ದು, ನೆಕ್ಸ್ಟ್ ನಾನು ಲಿಕ್ವಿಡ್ ರೂಪದಲ್ಲಿ ಹಾಕುವುದು ಹೇಗೆ ಅಂತ ಹೇಳಿ ನೆಕ್ಸ್ಟ್ ನಾನು ನನ್ನ ಗಿಡಗಳಿಗೆ ಹಾಕುವಾಗ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ನಾನು ವಿಡಿಯೋ ಮಾಡಿದ್ದು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.